ಮಕ್ಕಳಿಗೆ ರಜಾ ಬಂದಿದೆಯಾ? ಎಲ್ಲಾದರೂ ಹೋಗ್ಬೇಕು ಅನ್ನಿಸ್ತಿದ್ಯಾ? ಬನ್ನಿ, kodagu ಅಂದರೆ ಕೂರ್ಗ್ನಲ್ಲಿ ನೋಡಬಹುದಾದ ಸ್ಥಳಗಳ ಪರಿಚಯ ಮಾಡಿಸ್ತೀನಿ. ಇಷ್ಟ ಆದರೆ ಬ್ಯಾಗ್ ಪ್ಯಾಕ್ ಮಾಡಿ ಜರ್ನಿ ಸ್ಟಾರ್ಟ್ ಮಾಡಿ. ಈ ವಿಡಿಯೋದಲ್ಲಿ ನಾನು 3 ಜಾಗಗಳ ಬಗ್ಗೆ ಮಾಹಿತಿ ತಿಳಿಸ್ತೀನಿ. ಕೂರ್ಗ್ನಲ್ಲಿ ನೋಡಬೇಕಾದ ಜಾಗ ತುಂಬ ಇದೆ. ನಾನು part A, part B, part C ಅಂತ ಬೇರೆ ಬೇರೆ ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ತೀನಿ. 3 ದಿನದಲ್ಲಿ ಕೂರ್ಗ್ನ ಪ್ರವಾಸ ಮುಗಿಸ್ಬೋದು. ಮೊದಲಿಗೆ ಪುಷ್ಪಗಿರಿ ಬೆಟ್ಟ. ಇದು ಒಂದು ಪ್ರಸಿದ್ಧ ಶಿವನ ದೇವಸ್ಥಾನ. ಇದರ ಹೆಸರು ಶ್ರೀ ಶಾಂತ ಮಲ್ಲಿಕಾರ್ಜುನ ಸ್ವಾಮಿ ದೇವಸ್ಥಾಲಯ. ಇದಿರೋದು ಪುಷ್ಪಗಿರಿ, ಕುಮಾರಹಳ್ಳಿ, ಸೋಮವಾರಪೇಟೆ ತಾಲೂಕು, kodagu ಜಿಲ್ಲೆ. ದೇವಸ್ಥಾನ ಪುಷ್ಪಗಿರಿ ಬೆಟ್ಟದ ಮೇಲಿದೆ. ಇದಕ್ಕೆ ಕುಮಾರ ಪರ್ವತ ಅಂತಲೂ ಕರೀತಾರೆ. ತುಂಬ ಜನ ಇಲ್ಲಿಗೆ ಟ್ರಕ್ಕಿಂಗ್ಗೆ ಬರ್ತಾರೆ. ಈ ಬೆಟ್ಟದ ಎತ್ತರ 1712 ಮೀಟರ್ ಇದೆ. ದೇವಸ್ಥಾನದಿಂದ ಕುಕ್ಕೆ ಸುಬ್ರಹ್ಮಣ್ಯ ತುಂಬ ಹತ್ತಿರ ಇದೆ. ಹಂಗೆ ಧರ್ಮಸ್ಥಳ ನೋಡಿಕೊಂಡು ನೀವು ಮನೆಗೆ ಹೋಗ್ಬೋದು. ಈ ದೇವಸ್ಥಾನಕ್ಕೆ ಹೋಗುವ ರಸ್ತೆಯಲ್ಲಿ ಹಸಿರು ತುಂಬಿದ ಬೆಟ್ಟಗಳು, ಸಣ್ಣ ಸಣ್ಣ ಝರಿಗಳು ನಿಮ್ಗೆ ನೋಡಲು ತುಂಬ ಸಿಗುತ್ತೆ. ಬೆಂಗಳೂರಿಂದ 268 ಕಿಲೋಮೀಟ್ರ್ ಇದೆ. ಸೋಮವಾರಪೇಟೆಯಿಂದ 26 ಕಿಲೋಮೀಟ್ರ್ ಇದೆ. ಬೆಂಗಳೂರಿಂದ ಡೈರೆಕ್ಟ್ ಬಸ್ ಕೂಡ ಇದೆ. ಈ ದೇವಸ್ಥಾನ ಸಾವಿರಾರು ವರ್ಷದ ಪ್ರಸಿದ್ಧಿ ಇದೆ. ಇಲ್ಲಿ ನೋಡ್ತಿದ್ರಲ್ಲ ಈ ಸಂಪಿಗೆ ಮರ, ಈ ಸಂಪಿಗೆ ಮರದ ಆಯುಸ್ಸು ಸುಮಾರು 1000 ವರ್ಷದ್ದು. ಆಫೀಸ್ ಸ್ಟ್ರೆಸ್ಸು, ರಿಲ್ಯಾಕ್ಸೇಷನ್ ಬೇಕಿದ್ರೆ ಈ ಸ್ಥಳ ನಿಮಗೊಂದು ಮೆಡಿಸನ್ ಆಗುತ್ತೆ. ಈ ದೇವಸ್ಥಾನಕ್ಕೆ ನೀವು ವಿಸಿಟ್ ಮಾಡಬೇಕಂದ್ರೆ ಬೆಳಗ್ಗೆ ಬೇಗ ಹೊರಡಬೇಕು. 7 ಗಂಟೆಯಿಂದ ಸಾಯಂಕಾಲ 5 ಗಂಟೆವರೆಗೂ ದೇವಸ್ಥಾನ ಓಪನ್ ಇರುತ್ತೆ. ಈ ದೇವಸ್ಥಾನ ಮುಗಿಸಿ ಹತ್ರದಲ್ಲೇ ಮಳ್ಳಳ್ಳಿ ಫಾಲ್ಸ್ ಇದೆ. ಸೊ ಮಳ್ಳಳ್ಳಿ ಫಾಲ್ಸ್ ನೋಡಿಕೊಂಡು ನೀವು ಮುಂದೆ ಸಾಗ್ಬೋದು. ಇದೇ ಶ್ರೀ ಶಾಂತ ಮಲ್ಲಿಕಾರ್ಜುನ ಸ್ವಾಮಿ ದೇವಾಲಯ. ಇವಾಗ dubbare ಫಾರೆಸ್ಟ್ಗೆ ಹೋಗೋಣ. dubbare ಫಾರೆಸ್ಟ್ಗೆ ಹೋಗಬೇಕು ಅಂದರೆ ಬ್ಯಾಂಗ್ಳೂರ್ ವಿಯಾ ಮೈಸೂರು, ಕುಶಾಲನಗರ್ ಮತ್ತು ಸಿದ್ದಾಪುರ ರಸ್ತೆ ತೊಗೋಬೇಕು. ಮೈಸೂರು ಮ್ಯಾಂಗ್ಳೂರ್ ಹೈವೇ ರಸ್ತೆಲೂ ಹೋಗ್ಬೋದು. ಫಾರೆಸ್ಟ್ ಟೈಮಿಂಗ್ಸ್ ಬಂದು ಬೆಳಗ್ಗೆ 9 ಗಂಟೆಯಿಂದ ಸಂಜೆ 5:30ಕ್ಕೆ, 5:30ಕ್ಕೆ ಕ್ಲೋಸ್ ಆಗುತ್ತೆ. dubbare ಫಾರೆಸ್ಟ್ ಫೇಮಸ್ ಆಗಿರೋದೇ ಎಲಿಫೆಂಟ್ ಕ್ಯಾಂಪ್ಗೋಸ್ಕರ. ಸೊ ಎಲಿಫೆಂಟ್ ಕ್ಯಾಂಪ್ದು ಟೈಮಿಂಗ್ಸ್ ಕೂಡ ಇರುತ್ತೆ. ಸೊ ಅದ್ರ ಟೈಮಿಂಗ್ಸ್ ಬಂದು morning 9 o'clock to 11 o'clock ಮತ್ತು evening batch 4:30 to 5:30 PM. ಇದ್ರದ್ದು ಟಿಕೆಟ್ ಪ್ರೈಸ್ ಬಂತು 670 ರುಪೀಸ್ ಪರ್ ಹೆಡ್ ಆಗುತ್ತೆ. ದುಬಾರೆಯಲ್ಲಿ ರಿವರ್ ಬೋಟಿಂಗ್ ಕೂಡ ಇರುತ್ತೆ. 100 ರುಪೀಸ್ ಪರ್ ಹೆಡ್ ಆಗುತ್ತೆ. ಇಲ್ಲಿ ಎಲ್ಲ ಥರದ ಆನೆಗಳನ್ನ ನೋಡ್ಬೋದು. ಮಕ್ಳ ಜೊತೆ ಹೋದರೆ ತುಂಬ ಎಂಜಾಯ್ ಮಾಡ್ತಾರೆ. ಆನೆಗಳಿಗೆ ಸ್ನಾನ ಮಾಡಿಸೋದು, ಆನೆಗಳಿಗೆ ಊಟ ತಿನ್ನಿಸೋದು ಎಲ್ಲ ನೋಡ್ಬೋದು. ಎಲಿಫೆಂಟ್ ರೈಡ್ ಕೂಡ ಇಲ್ಲಿದೆ. Next harangi dam. Harangi dam ಬಗ್ಗೆ ತಿಳಿಸ್ಕೊಡ್ತೀನಿ. ಈ harangi ಡ್ಯಾಮು ಸೋಮವಾರಪೇಟೆಯಿಂದ 10 ಕಿಲೋಮೀಟ್ರ್ ಇದೆ. ಇರೋದು harangi ಡ್ಯಾಮು ಕುಶಾಲನಗರ, kodagu ಡಿಸ್ಟಿಕ್ಕು. ಇದಕ್ಕೆ ಟಿಕೆಟ್ ಚಾರ್ಜಸ್ ಬಂದು 10 ರೂಪಾಯಿ ಆಗುತ್ತೆ. ಸೊ ಗೇಟ್ 2 ಅಲ್ಲಿ ನಾವು ಹೋಗಿ ನೋಡ್ಬೋದು.
ಮಳೆ ತುಂಬ ಜಾಸ್ತಿ ಆದಾಗ ಇಲ್ಲಿ ಗೇಟ್ಗಳನ್ನ ಓಪನ್ ಮಾಡ್ತಾರೆ. ಎಲ್ಲ ಟೈಮಲ್ಲೂ ಎಲ್ಲ ಗೇಟ್ಗಳು ಓಪನ್ ಮಾಡಲ್ಲ. ಸೊ ಇಲ್ಲಿ ಎಲ್ಲ ಗೇಟ್ಗಳು ಓಪನ್ ಮಾಡಿದಾಗ ನೋಡಲು ತುಂಬ ಚೆನ್ನಾಗಿರುತ್ತದೆ. ಇಲ್ಲೊಂದು ಸೇತುವೆ ಇದೆ. ಆ ಸೇತುವೆಯಿಂದ ನೋಡಿದ್ರೆ ಈ ರೀತಿ ಕಾಣಿಸುತ್ತೆ. ನೀವು coorg ನೋಡಬೇಕು ಅಂದರೆ ಅದ್ರ ಬೆಸ್ಟ್ ಟೈಮ್ ಇರೋದು ನವಂಬರಿಂದ ಮೇವರೆಗೂ. ಈ ಟೈಮಲ್ಲಿ ಹೋದರೆ ನೀವು ಚೆನ್ನಾಗಿ ನೋಡ್ಬೋದು. ಯಾಕಂದರೆ ಇಲ್ಲಿ ಮಳೆ ಜಾಸ್ತಿ ಇರೋದ್ರಿಂದ ಯಾವ ಜಾಗನೂ ನೋಡೋಕ್ಕಾಗೋದಿಲ್ಲ. ನಾನು ಹೇಳಿದ ಸೇತುವೆ ಇದೇನೆ. ಈ ಸೇತುವೆಯಲ್ಲಿ ನಿಂತ್ಕೊಂಡು ನೋಡಿದ್ರೆ ಡ್ಯಾಮ್ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಇಲ್ಲಿ ನೋಡ್ಬೋದು ನೀರು ಎಷ್ಟು ರಭಸವಾಗಿ ಹರಿತಿದೆ. ಡ್ಯಾಮ್ ನೀರುಗಳಿದೆಲ್ಲ. ಇಲ್ಲಿ 10 ರೂಪಾಯಿ ಕೊಟ್ಟು ಟಿಕೆಟ್ ತೊಗೊಂಡೋದ್ರೆ ಡ್ಯಾಮ್ ಹತ್ರವರೆಗೂ ಬಿಡ್ತಾರೆ. ಅಲ್ಲೊಂದು ಸುಂದರವಾದ ಪಾರ್ಕ್ ಕೂಡ ಇದೆ. ತುಂಬ ಟೈಮ್ ಸ್ಪೆಂಡ್ ಮಾಡ್ಬೋದು. ನಾನು ಈ ವಿಡಿಯೋದಲ್ಲಿ 3 ಜಾಗನ ಕವರ್ ಮಾಡಿದ್ದೀನಿ. ಮುಂದಿನ ವಿಡಿಯೋದಲ್ಲಿ ಇನ್ನೊಂದು ಸ್ವಲ್ಪ ಜಾಗಗಳನ್ನ ಕವರ್ ಮಾಡ್ತೀನಿ coorg ಬಗ್ಗೆನೇ. ಸೊ ನಾನು ಈ ವಿಡಿಯೋ ಮಾಡಿರೋದು ನಿಮ್ಗೆ ಯಾರಿಗಾನ ಹೆಲ್ಪ್ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. Thank.